ಇಂದು ಪೌರಾಣಿಕ ಕಥೆಯಲ್ಲಿ ಬರುವ ದೇವ ಗಣೇಶ ಮತ್ತು ತುಳಸಿ ಕಥೆಯನ್ನು ಕೇಳೋಣ. ಒಂದಾನೊಂದು ಕಾಲದಲ್ಲಿ ಗಣೇಶ ದೇವರು ಒಮ್ಮೆ ಗಂಗಾನದಿಯ ತೀರದಲ್ಲಿ ತಪಸ್ಸಿನಲ್ಲಿ ನಿರತರಾಗಿದ್ದರು. ಆ ಸಮಯದಲ್ಲಿ ಭೂಮಿಯೆಲ್ಲೆಡೆ ಶಾಂತಿ, ಸೌಂದರ್ಯ ತುಂಬಿತ್ತು. ಎಲ್ಲಾ ದೇವತೆಗಳು ತಮ್ಮ ತಮ್ಮ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದರು. ಆಗ ಅಲ್ಲಿ ಸುಂದರವನದೊಳಗೆ ತುಳಸೀದೇವಿ ಬಂದರು. ಅವಳು ವಿಷ್ಣುವಿನ ಪರಮಭಕ್ತೆಯಾಗಿದ್ದು ಯಾವಾಗಲೂ ದೇವರ ಧ್ಯಾನದಲ್ಲೇ ಇರುತ್ತಿದ್ದಳು. ತುಳಸೀದೇವಿ ಗಣೇಶನನ್ನು ನೋಡಿ ಅವರ ತೇಜಸ್ಸು, ಶಾಂತ ಸ್ವಭಾವ, ದೈವಿಕ ರೂಪಕ್ಕೆ ಮಾರುಹೋಗಿದ್ದರು. ಅವರು ಗಣೇಶನ ಬಳಿ ಬಂದು ಹೇಳಿದರು, ದೇವ ಗಣೇಶ, ನೀವು ತುಂಬಾ ಮನೋಹರರು, ಶಕ್ತಿಶಾಲಿಗಳು. ನಾನು ನಿಮ್ಮನ್ನು ಪತಿಯನ್ನಾಗಿ ಪಡೆಯಬೇಕೆಂದು ಬಯಸುತ್ತೇನೆ. ಆದರೆ ಗಣೇಶ ದೇವರು ವಿನಯದಿಂದ ನಗುತ್ತಾ ಹೇಳಿದರು, ತುಳಸೀದೇವಿ, ನಾನು ಬ್ರಹ್ಮಚಾರಿ. ನಾನು ವಿವಾಹದ ಕುರಿತು ಯೋಚಿಸುವುದೇ ಇಲ್ಲ. ಕ್ಷಮಿಸು, ನಿನ್ನ ಆಶಯವನ್ನು ಈಡೇರಿಸಲು ನನಗೆ ಸಾಧ್ಯವಿಲ್ಲ. ತುಳಸೀದೇವಿಗೆ ಇದರಿಂದ ತುಂಬಾ ಬೇಸರವಾಯಿತು. ಅವರು ಕೋಪದಿಂದ ಹೇಳಿದರು, ನೀನು ನನ್ನ ಪ್ರೀತಿಯನ್ನು ತಿರಸ್ಕರಿಸಿದ್ದೀಯ. ಆದ್ದರಿಂದ ನೀನು ಇಬ್ಬರು ಹೆಂಡತಿಯರನ್ನು ವಿವಾಹ ಮಾಡಿಕೊಳ್ಳಬೇಕಾದ ಸ್ಥಿತಿಗೆ ಬರುವೆ ಎಂದು. ಗಣೇಶದೇವರು ಶಾಂತವಾಗಿ ಮತ್ತು ದೃಢವಾಗಿ ಹೇಳಿದರು, ದೇವಿ ತುಳಸಿ, ನೀನು ನನ್ನ ಮೇಲೆ ಶಾಪ ನೀಡಿರುವುದರಿಂದ ನಾನು ನಿನ್ನನ್ನು ಶಪಿಸುತ್ತೇನೆ. ಎಂದೆಂದಿಗೂ ನಿನ್ನನ್ನು ನನ್ನ ಪೂಜೆಯಲ್ಲಿ ಸ್ವೀಕರಿಸಲಾಗುವುದಿಲ್ಲ ಎಂದರು. ಇದರಿಂದ ತುಳಸೀದೇವಿ ತತ್ತರಿಸಿದರು. ಅವರು ಪಶ್ಚಾತ್ತಾಪಗೊಂಡು ಗಣೇಶನ ಪಾದಗಳಲ್ಲಿ ಬಿದ್ದು ಕ್ಷಮೆಯಾಚಿಸಿದರು. ಆಗ ಗಣೇಶದೇವರು ಹೇಳಿದರು, ನೀನು ವಿಷ್ಣುವಿಗೆ ಅತಿ ಪ್ರಿಯಳಾಗು. ನಿನ್ನ ಪೂಜೆ ಅವರ ಪೂಜೆಯ ಭಾಗವಾಗಿರುತ್ತದೆ. ಆದರೆ ನನ್ನ ಪೂಜೆಯಲ್ಲಿ ನಿನ್ನ ಬಳಕೆ ಶಾಪಿತವಾಗಿರುತ್ತದೆ ಎಂದರು. ಫಲಶ್ರುತಿ: ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಭಕ್ತಿ ಇರಲಿ, ಪ್ರೀತಿ ಇರಲಿ, ಶಾಂತ, ವಿನಯಪೂರ್ವಕ ಮತ್ತು ಸಮತೋಲನದಿಂದ ಇರಬೇಕು. ಅತಿ ಆಸೆ ಅಥವಾ ಹಠದಿಂದ ವರ್ತಿಸಿದರೆ ಅದು ಶಾಪದ ರೂಪ ತಾಳಬಹುದು. ಆದ ಕಾರಣ ಇಂದಿಗೂ ಗಣೇಶನ ಪೂಜೆಯಲ್ಲಿ ತುಳಸಿ ಎಲೆ ಬಳಸುವುದಿಲ್ಲ. ಅದಕ್ಕೆ ಈ ಕಥೆಯೇ ಮೂಲ ಕಾರಣ. ಇಂತಹ ಕಥೆಗಳನ್ನು ತಮ್ಮ ಮಕ್ಕಳಿಗೆ ತಿಳಿಸಿ. ಹಾಗೆಯೇ ಈ ವಿಡಿಯೋಗೊಂದು ಲೈಕ್ ಮಾಡಿ, ಇನ್ನಷ್ಟು ಜನರಿಗೆ ತಿಳಿಯಲು ಈ ವಿಡಿಯೋ ಶೇರ್ ಮಾಡಿ. ಇನ್ನು ಹೆಚ್ಚಿನ ಇಂಟ್ರೆಸ್ಟಿಂಗ್ ಕಥೆಗಳಿಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.